ನಮಸ್ತೆ friends, welcome back to my YouTube channel. ಇವತ್ತು ನಾನು ಒಂದು ಇನ್ಫಾರ್ಮೇಟಿವ್ ವಿಡಿಯೋದೊಂದಿಗೆ ನಿಮ್ಮೊಂದಿಗೆ ಬಂದಿದ್ದೇನೆ ಫ್ರೆಂಡ್ಸ್. ಈ ವಿಡಿಯೋದಲ್ಲಿ ನಾನು ತಿಳಿಸುವ ವಿಚಾರ ಅತ್ಯಂತ ಕುತೂಹಲಕಾರಿ ಮತ್ತು ವಿಸ್ಮಯಕಾರಿಯಾಗಿದೆ. ಸೊ ವಿಡಿಯೋವನ್ನು ಕೊನೆವರೆಗೂ ತಪ್ಪದೇ ಕೇಳಿ. ಮನುಷ್ಯರು ಆತ್ಮಹತ್ಯೆ ಮಾಡಿಕೊಳ್ಳುವುದು ಸಹಜ. ಕೆಲವು ಸಂದರ್ಭಗಳಲ್ಲಿ ಕೆಲವು ಸನ್ನಿವೇಶಗಳು ಮನುಷ್ಯರನ್ನು ಆತ್ಮಹತ್ಯೆ ಮಾಡಿಕೊಳ್ಳುವಂತೆ ಮಾಡುತ್ತವೆ. ಇದು ನಮಗೆ ಗೊತ್ತಿರುವ ವಿಷಯವೇ. ಆದರೆ ಈ ವಿಡಿಯೋದಲ್ಲಿ ನಾನು ತಿಳಿಸುವ ವಿಷಯವು ನಿಮಗೆ ಅಚ್ಚರಿಯನ್ನುಂಟು ಮಾಡುವುದಂತೂ ಖಂಡಿತ. ಏಕೆಂದರೆ ಹಕ್ಕಿಗಳು ಮನುಷ್ಯರಂತೆ ಆತ್ಮಹತ್ಯೆ ಮಾಡಿಕೊಳ್ಳುತ್ತವೆಯಂತೆ. ಹೌದು, ಅಂತಹ ಒಂದು ಸ್ಥಳವು ನಮ್ಮ ಭಾರತ ದೇಶದ ಅಸ್ಸಾಂ ರಾಜ್ಯದಲ್ಲಿದೆ. ಈ ಸ್ಥಳಕ್ಕೆ ಹಕ್ಕಿಗಳು ಆತ್ಮಹತ್ಯೆ ಮಾಡಿಕೊಳ್ಳಲೆಂದೇ ಬರುತ್ತವೆಯಂತೆ. ಇದು ಅಸ್ಸಾಂ ರಾಜ್ಯದ ದಿಮಾ ಹಸಾವೋ ಎಂಬ ಜಿಲ್ಲೆಯಲ್ಲಿರುವ ಜಟಿಂಗ ಎಂಬ ಹಳ್ಳಿಯಲ್ಲಿದೆ. ಈ ಹಳ್ಳಿಯು ಪಕ್ಷಿಗಳ ಆತ್ಮಹತ್ಯಾ ತಾಣವೆಂದೇ ಪ್ರಸಿದ್ಧವಾಗಿದೆ. ಈ ವಿಚಿತ್ರ ಘಟನೆಯು ವರ್ಷದ ಎಲ್ಲ ದಿನಗಳಲ್ಲಿಯೂ ಸಂಭವಿಸುವುದಿಲ್ಲ. ಇದು ಮಳೆಗಾಲದ ಕೊನೆಯಲ್ಲಿ, ಅಂದರೆ ಸೆಪ್ಟೆಂಬರ್ನಿಂದ ನವೆಂಬರ್ ತಿಂಗಳಲ್ಲಿ ನಡೆಯುತ್ತದೆ. ಅದು ಕೂಡ ಸಂಜೆಯ ಸಮಯದಲ್ಲಿ ಮಾತ್ರ, ಸಂಜೆ 6 ಗಂಟೆಯ ನಂತರದಿಂದ ಮಾತ್ರವೇ ಸಂಭವಿಸುತ್ತದೆ. ಈ ಸಮಯದಲ್ಲಿ ಹಲವಾರು ಕಡೆಗಳಿಂದ ವಲಸೆ ಬಂದಂತಹ ಹಕ್ಕಿಗಳು ಈ ಹಳ್ಳಿಯ ಕಡೆಗೆ ಹಾರುತ್ತಾ ಹಾರುತ್ತಲೇ ಮರದ ಮೇಲೆ ಅಥವಾ ನೆಲದ ಮೇಲೆ ಬಿದ್ದು ಸಾಯುತ್ತವೆ. ಆದ್ದರಿಂದ ಜನರು ಇದು ಹಕ್ಕಿಗಳ ಆತ್ಮಹತ್ಯಾ ಸ್ಥಳವೆಂದೇ ಕರೆಯುತ್ತಾರೆ. ಈ ಬಗ್ಗೆ ಆ ಹಳ್ಳಿಯಲ್ಲಿ ಮೊದಲು ವಾಸವಿದ್ದಂತಹ ನಾಗಾ ಮತ್ತು ಜೈಂತಿಯಾ ಬುಡಕಟ್ಟು ಜನಾಂಗಗಳ ನಡುವೆ ವಿಭಿನ್ನ ನಂಬಿಕೆಗಳು ರೂಢಿಯಲ್ಲಿವೆ. ಇದರ ಇತಿಹಾಸ ಮತ್ತು ನಿಗೂಢತೆಯ ಬಗ್ಗೆ ಹೇಳುವುದಾದರೆ, ಸುಮಾರು 1900ರಲ್ಲಿ ಅಲ್ಲಿ ವಾಸಿಸುತ್ತಿದ್ದಂತಹ ನಾಗಾ ಬುಡಕಟ್ಟು ಜನಾಂಗದವರು ಈ ವಿದ್ಯಮಾನವನ್ನು ಗಮನಿಸುತ್ತಾರೆ. ಚಂದ್ರನು ಗೋಚರವಾಗದ ಮಂಜಿನ ರಾತ್ರಿಗಳಲ್ಲಿ ಪಕ್ಷಿಗಳು ಸಾಮೂಹಿಕವಾಗಿ ಸಾಯುವುದನ್ನು ನೋಡಿ ಅದನ್ನು ದುಷ್ಟ ಶಕ್ತಿಗಳ ಶಾಪ ಎಂದು ನಂಬಿ ಆ ಪ್ರದೇಶದಿಂದ ಓಡಿ ಹೋಗುತ್ತಾರೆ. ಆ ನಂತರ ಬಂದಂತಹ ಜೈಂತಿಯಾ ಬುಡಕಟ್ಟು ಜನರು ಇದನ್ನು ಶಾಪವೆಂದು ಭಾವಿಸದೆ ಪ್ರಕೃತಿಯ ಒಂದು ವಿಶೇಷ ಕೊಡುಗೆ ಎಂದು ಸ್ವೀಕರಿಸಿ ಆ ರೀತಿ ಸತ್ತ ಪಕ್ಷಿಗಳನ್ನು ತಿನ್ನುತ್ತಿದ್ದರು. ಇನ್ನು ವೈಜ್ಞಾನಿಕವಾಗಿ ಹೇಳುವುದಾದರೆ, ವಿಜ್ಞಾನಿಗಳು ಇದು ಪಕ್ಷಿಗಳ ಆತ್ಮಹತ್ಯೆಯಲ್ಲ, ಬದಲಿಗೆ ಮಂಜು ಮತ್ತು ದಟ್ಟವಾದ ಹವಾಮಾನ ಮತ್ತು ಜಟಿಂಗ ಕಣಿವೆಯ ವಿಶಿಷ್ಟ ಭೌಗೋಳಿಕ ರಚನೆಯಿಂದಾಗಿ ಹಕ್ಕಿಗಳು ದಾರಿ ತಪ್ಪಿ ಹಳ್ಳಿಯ ದೀಪಗಳ ಕಡೆಗೆ ಆಕರ್ಷಿತವಾಗಿ ಗೊಂದಲಕ್ಕೊಳಗಾಗಿ ಕೆಳಗೆ ಬಿದ್ದು ಸಾಯುತ್ತವೆ ಎಂದು ಕಂಡುಕೊಂಡಿದ್ದಾರೆ. ಆದುದರಿಂದ ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಹಕ್ಕಿಗಳು ಇದೇ ಸ್ಥಳಕ್ಕೆ ಬಂದು ಸಾಯಲು ಕಾರಣ ಏನು ಎನ್ನುವ ಪ್ರಶ್ನೆಗೆ ಈ ವಿಜ್ಞಾನಿಗಳ ಮುಖಾಂತರಕ್ಕೆ ಹೇಳುವುದಾದರೆ, ಸೆಪ್ಟೆಂಬರ್ ಮತ್ತು ನವೆಂಬರ್ ತಿಂಗಳಲ್ಲಿ ಪಕ್ಷಿಗಳು ಸಾಯಲು ಮುಖ್ಯ ಕಾರಣ ಪ್ರಕೃತಿ ಎನ್ನಲಾಗುತ್ತದೆ. ಈ ಸಮಯದಲ್ಲಿ ಬೇಗ ಸಂಜೆಯಾಗುತ್ತದೆ ಮತ್ತು ಬೇಗ ಕತ್ತಲು ಆವರಿಸುತ್ತದೆ.
ಎತ್ತರದ ಬೆಟ್ಟಗಳಿಂದ ಆವೃತವಾದ ಜಟಿಂಗಾದಲ್ಲಿ ಬೇಗನೆ ಕತ್ತಲಾಗುತ್ತದೆ. ಈ ಸಮಯದಲ್ಲಿ ಗಾಳಿಯ ಒತ್ತಡ ಹೆಚ್ಚಾಗಿರುತ್ತದೆ. ದಟ್ಟವಾದ ಮಂಜು ಇಡೀ ಪ್ರದೇಶವನ್ನು ಆವರಿಸಿರುತ್ತದೆ. ಕತ್ತಲೆಯಾದ ಕಾರಣ ಹಕ್ಕಿಗಳಿಗೆ ಸರಿಯಾಗಿ ಕಾಣದೆ ಅವು ಯಾವುದಾದರೂ ವಸ್ತುವಿಗೆ ಡಿಕ್ಕಿ ಹೊಡೆದು ಸಾವನ್ನಪ್ಪುತ್ತವೆ ಎಂದು ಅಂದಾಜಿಸಲಾಗಿದೆ. ಆದರೆ ಇದಕ್ಕೆ ತಕ್ಕ ಪುರಾವೆ ಇನ್ನೂ ಲಭಿಸಿಲ್ಲ. ಇವತ್ತಿನ ಮಾಹಿತಿಯ ಸಂಗ್ರಹವು ನಿಮಗೆಲ್ಲ ಉಪಯುಕ್ತವಾಗಿದೆ ಎಂದು ಭಾವಿಸುತ್ತಾ ನನ್ನ ಈ ವಿಡಿಯೋವನ್ನು ಕೊನೆಗೊಳಿಸುತ್ತಿದ್ದೇನೆ. ನನ್ನ ಚಾನೆಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದವರು ಸಬ್ಸ್ಕ್ರೈಬ್ ಮಾಡಿ ಎಂದು ಕೇಳಿಕೊಳ್ಳುತ್ತಾ, thank you so much.